ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಎಷ್ಟೋ ಸಾರಿ ಗೊತ್ತಿಲ್ಲದೆಯೇ ನಮ್ಮಿಂದ ತಪ್ಪುಗಳಾಗುತ್ತೆ, ಎಷ್ಟೋ ಸಾರಿ ಗೊತ್ತಿದ್ದು ತಪ್ಪುಗಳನ್ನು ಮಾಡ್ತೇವೆ. ಆದರೆ ಇದರ ಫಲವನ್ನು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಅನುಭವ ಮಾಡ್ತಿರ್ತೇವೆ. ಕೊನೆಗೆ ಹೇಳ್ತೇವೆ, ನನ್ನ ಕರ್ಮ ಏನು ಮಾಡೋದು, ಎಷ್ಟು ಮಾಡಿದ್ರೂ ನನ್ನ ಕರ್ಮ ಬಿಡ್ತಾ ಇಲ್ಲ, ಅಥವಾ ಯಾವುದೋ ಒಂದು ಕರ್ಮ ನೆನಪಾಗಿ ಅದಕ್ಕೆ ಪಶ್ಚಾತ್ತಾಪ ಪಡ್ತಾ ಇರ್ತೇವೆ. ಆ ಪಶ್ಚಾತ್ತಾಪ ಎಷ್ಟು ದೀರ್ಘವಾಗಿರುತ್ತೆ ಅಂತಂದರೆ ಜೀವನ ಪರ್ಯಂತ ಕೆಲವರು ಕೊರಗ್ತಾ ಇರ್ತಾರೆ. ಈ ರೀತಿಯಾಗಿ ಕರ್ಮದ ಉದ್ದ, ಅಗಲ, ಆಳ, ವಿಸ್ತಾರ ಬಹಳ ದೊಡ್ಡದು. ಹೇಳ್ತಾ ಹೋದರೆ ಹನುಮಂತನ ಬಾಲದಷ್ಟು ಬೆಳೀತಾನೆ ಹೋಗುತ್ತೆ. ಆದರೆ ನಾವು ಪ್ರತಿನಿತ್ಯ ಮಾಡುವಂತಹ ಕರ್ಮ ಏನಾದರೂ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟು ಕಳೆದುಕೊಳ್ಳುವ ಹಾಗೆ ಏನಾದರೂ ಒಂದು ಮಾರ್ಗ ಇದೆಯಾ? ಯಾಕೆ ಅಂದರೆ ನಾವು ಪ್ರತಿನಿತ್ಯ ಮಾಡುವಂತಹ ಕರ್ಮಗಳಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಈ ಕರ್ಮವನ್ನು ಕಳೆದುಕೊಳ್ತಕ್ಕಂಥದ್ದು ಅಥವಾ ಅದರ ಭಾರ ಹೊರೆಯನ್ನು ಇಳಿಸ್ಕೊಳ್ತಕ್ಕಂತಹ ಮಾರ್ಗ, ಅದರಲ್ಲಂತೂ ಪ್ರತಿನಿತ್ಯ ನಾವು ಮಾಡುವಂತಹ ಕರ್ಮದಲ್ಲಿ ಆದಷ್ಟು ಆ ಪ್ರತಿನಿತ್ಯದ ಕರ್ಮದಲ್ಲೇ ಫಿಫ್ಟಿ ಪರ್ಸೆಂಟ್ ಹೋಗಿಬಿಡಬೇಕು. ಯಾಕೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅಂತೂ ಸಾಧ್ಯ ಇಲ್ಲ. ಅದನ್ನು ಕೆಲವೊಂದಿಷ್ಟನ್ನು ನಾವು ಅನುಭವ ಮಾಡಬೇಕಾಗತ್ತೆ. ಆದರೆ ಅದರ ಹೊರೆಯನ್ನಂತೂ ಇಳಿಸ್ಕೋಬೋದಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಹೋದರೆ ಉಳಿದದ್ದನ್ನು ಎದುರಿಸಲಿಕ್ಕೆ ನಮ್ಮ ಹತ್ರ ಶಕ್ತಿ ಇರುತ್ತೆ, ಅಥವಾ ಉಳಿದದ್ದನ್ನು ಎದುರಿಸಲಿಕ್ಕೆ ಧೈರ್ಯ ಬರುತ್ತೆ. ಅದಕ್ಕೆ ಈ ಕರ್ಮದ ಹೊರೆಯನ್ನು ಇಳಿಸಿಕೊಳ್ಳುವಂತಹ ಮಾರ್ಗ ಏನಾದರೂ ನಮಗೆ ಜೀವನದಲ್ಲಿ ಸಿಗತ್ತಾ ಅಂತಂದ್ರೆ ಖಂಡಿತವಾಗಿಯೂ ಇದೆ. ಅದೇನೆಂದರೆ ಒಂದು mantra. ಆ mantra ಅತ್ಯಂತ ಹಳೆಯದಾದಂತಹ mantra. ಈ ಮಂತ್ರವನ್ನು ಪ್ರತಿನಿತ್ಯ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಹೇಳಿ ಮಲಗೋದ್ರಿಂದ, ಇದನ್ನು ಒಂದು ಬಾರಿ ಆದರೂ ಹೇಳ್ಬೋದು, ಇಲ್ಲ ನಾನೊಂದು ಮೂರು ಬಾರಿ ಹೇಳ್ತೀನಿ, ಐದು ಬಾರಿ ಹೇಳ್ತೀನಿ, ಏಳು ಬಾರಿ ಹೇಳ್ತೀನಿ, ಹೇಳ್ಬೋದು. ಅಂದರೆ ಒಂದರಿಂದ ಹಿಡಿದು ನನಗೆ ಜಾಸ್ತಿ ಸಮಯ ಇಲ್ಲ, ನಾನು ತುಂಬ ಕೆಲಸ ಮಾಡ್ತೇನೆ, ಬ್ಯುಸಿ ಇದ್ದೇನೆ, ಒಂದು ಬಾರಿ ಆದರೂ ಹೇಳಿ ಮಲ್ಕೊಳ್ಬೋದು, ಇಲ್ಲ ಕನಿಷ್ಠ ಮೂರು ಬಾರಿ ಆದರೂ ಹೇಳಿ ಮಲ್ಕೊಳ್ಬೋದು. ಹಾಗಾದರೆ ಆ mantra ಯಾವುದು, ಅದನ್ನು ಈಗ ನೋಡೋಣ. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾಮ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾಮ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಇದನ್ನು ಈಗ ಒಂದೊಂದಾಗಿ ಬಿಡಿಸಿ ನೋಡೋಣ. ಕಾಯೇನ ವಾಚ, ಮಂತ್ರದಲ್ಲೇ ಹೇಳಿರುವಂತೆ ಕಾಯೇನ ವಾಚ, ಕಾಯ ಅಂದರೆ ಶರೀರ, ವಾಚ ಅಂದರೆ ಮಾತು. ನನ್ನ ಶರೀರದಿಂದ ಮಾಡಲ್ಪಟ್ಟಂತಹ ಯಾವುದೇ ಕರ್ಮಗಳು, ಮಾತಿನಿಂದ ಮಾಡಲ್ಪಟ್ಟಂತಹ ಕರ್ಮಗಳು, ಮನಸೇಂದ್ರಿಯ ಇರುವ ಮನಸ್ಸಿನಿಂದ ಮಾಡಲ್ಪಟ್ಟಂತಹ ಕರ್ಮಗಳು ಅಂದರೆ ಆಲೋಚನೆಗಳು, ಹಾಗೆಯೇ ಕರ್ಮೇಂದ್ರಿಯಗಳಿಗೆ ವಶಪಟ್ಟು ನಾನು ಮಾಡಿರುವಂತಹ ಕರ್ಮಗಳು, ಮನಸೇಂದ್ರಿಯ ಇರುವ ಬುದ್ಧ್ಯಾತ್ಮನಾಮ, ಬುದ್ಧಿ ಆತ್ಮ ಅಂದರೆ ನನ್ನ ಬುದ್ಧಿಗೆ ತೋಚಿದಂತಹ ಏನೋ ಒಂದಿಷ್ಟು ನಿರ್ಣಯಗಳನ್ನು ನಾನು ತಪ್ಪು ಮಾಡಿರ್ಬೋದು. ನನ್ನ ಆತ್ಮ ಯಾವುದೋ ಒಂದು ಇದಕ್ಕೆ ವಶ ಆಗಿ ಏನೋ ಒಂದಿಷ್ಟು ತಪ್ಪುಗಳನ್ನು ಕರ್ಮಗಳನ್ನು ಮಾಡಿದ್ದಿರ್ಬೋದು ಅಥವಾ ಏನೋ ಮಾಡಿದ್ದಿರ್ಬೋದು. ಕಾಯೇನ ವಾಚ ಮನಸ್ಸೇಂದ್ರಿಯರ್ವ ಬುದ್ಧ್ಯಾತ್ಮ ನಾಮ ಪ್ರಕೃತೇ ಸ್ವಭಾವಾತ್. ಪ್ರಕೃತಿಯ ಪ್ರಕೃತಿ ಅಂತಂದರೆ ನಮ್ಮ ಒಂದು ಶರೀರ, ಶರೀರದಕ್ಕೆ ನಾವು ಒಳಪಟ್ಟು ಶರೀರದ ಅಭಿಮಾನ ಇರ್ಬೋದು ಅಥವಾ ಶರೀರಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳಿರತ್ತೆ. ಆ ಶರೀರಕ್ಕೆ ಸಂಬಂಧಪಟ್ಟಂತಹ ಮಾಡಿದಂತಹ ಕರ್ಮಗಳಿರ್ಬೋದು, ಸ್ವಭಾವಗಳಿಗೆ ಒಳಪಟ್ಟು ಮಾಡಿದಂತಹ ಕರ್ಮಗಳಿರ್ಬೋದು. ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಅಂದರೆ ಮಾಡ್ತಾ ಇರ್ತಕ್ಕಂಥ, ಕರೋಮಿ ಅಂದರೆ ನಾನೇನು ಈ ರೀತಿಯ ಕರ್ಮಗಳನ್ನೆಲ್ಲ ಮಾಡಿದ್ದೇನೆ, ಯದ್ಯತ್ ಯಾವುದೇ ಇರ್ಬೋದು ಅದು, ಕರೋಮಿ ಯದ್ಯತ್ ಸಕಲಂ ಪರಸ್ಮೈ, ಸಕಲವಾ ಸಕಲವಾದಂತಹ ಇದಿಷ್ಟನ್ನು ಹೇಳಿರ್ಬೋದು, ಅದರಲ್ಲಿ ಇಷ್ಟಲ್ಲಿ ಬಿಟ್ಟಿರ್ಬೋದು. ಹಾಗೆ ಸಕಲ ರೀತಿಯಿಂದನೂ ಮಾಡಿರ್ತಕ್ಕಂಥ ಕರ್ಮಗಳಿರ್ಬೋದು. ಪರಸ್ಮೈ ಅಂದರೆ ಪರಮಾತ್ಮನೇ, ಅಂದರೆ ಎಲ್ಲರಿಗಿಂತ ಶ್ರೇಷ್ಠವಾಗಿರ್ತಕ್ಕಂತಹ ಓ ದೇವರೇ, ನಾರಾಯಣ ಇತಿ ಸಮರ್ಪಯಾಮಿ. ಇಲ್ಲಿ ನಾರಾಯಣನಿಗೆ ಹೇಳಲಾಗಿದೆ, ಯಾಕೆ ಅಂತಂದರೆ ಸೃಷ್ಟಿಯ ಪಾಲನಾಕರ್ತ ಅಂತ ಹೇಳಲಾಗತ್ತೆ. ಅದಕ್ಕೆ ನಾರಾಯಣ ಎಲ್ಲ ಒಂದು ನರರಿಗೂ ಸಹಿತವಾಗಿ ಅಂದರೆ ಮನುಷ್ಯ ಜೀವಿಗಳಿಗೆ ಅಧಿಪತಿಯಾಗಿರ್ತಕ್ಕಂತಹ ನಾರಾಯಣನಿಗೆ ನಾನು ಸಮರ್ಪಿಸ್ತಾ ಇದ್ದೇನೆ. ಈಗ ಕೆಲವರು ಬೇರೆ ಧರ್ಮದವರು ಇರ್ಬೋದು ಅಥವಾ ಬೇರೆ ಒಂದು ಇದನ್ನು ಆರಾಧಿಸ್ತಕ್ಕಂಥವ್ರು ಇರ್ಬೋದು, ಪರವಾಗಿಲ್ಲ. ನನಗೆ ನಾರಾಯಣ ಅನ್ನುವಂತಹ ಪರಿಕಲ್ಪನೆ ಸೀಮಿತವಾಗಿದ್ದಿದ್ರೆ, ಅಂದರೆ ಇಲ್ಲಿ ನಾರಾಯಣ ಅಂತಕ್ಕಂಥದ್ದು ಯಾವುದೇ ಒಂದು ಜಾತಿ ಧರ್ಮ ಯಾರೇ ಇರಬಹುದು, ಅಲ್ಲಿ ನಾರಾಯಣ ಅಂತಂದರೆ ಮನುಷ್ಯರಿಗೆ ಇಂತಲೂ ಮಿಗಿಲಾಗಿರ್ತಕ್ಕಂಥ ಪರಮಾತ್ಮ ದೇವರು ಅಂತ ಅಲ್ಲಿ ಅರ್ಥ. ಅದನ್ನು ಬಿಟ್ಟು ನಾವು ಕೊಳಲನ್ನು ಊದ್ತಕ್ಕಂತಹ ಅಥವಾ ಶಂಖಚಕ್ರ ಗದಾಧಾರಿಯಾಗಿರ್ತಕ್ಕಂತಹ ಅವನನ್ನೇ ಕಲ್ಪಿಸಿಕೊಳ್ಬೇಕು ಅಂತ ಏನಿಲ್ಲ. ಇಲ್ಲಿ ನಾರಾಯಣ ಐತಿ ಅಂತ ಹೇಳಬೇಕಾದ್ರೆ ನಮ್ಮ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ದೇವರನ್ನೇ ಅಲ್ಲಿ ಏನು ಮಾಡ್ತಕ್ ಏನು ಮಾಡ್ಬೋದು, ಎದುರಿಗೆ ಇಟ್ಕೊಳ್ಬೋದು. ಅದಕ್ಕೆ ಬಾಯಲ್ಲಿ ನಾರಾಯಣ ಅಂತ ಹೇಳಿದಾಗ ನಮಗೆ ಏನಿರುತ್ತೆ, ನಮ್ಮ ಆರಾಧ್ಯವಾಗಿರ್ತಕ್ಕಂತಹ ದೇವರಿರ್ಬೋದು, ಕೆಲವರಿಗೆ ಪ್ರಕೃತಿಯನ್ನೇ ಆರಾಧಿಸ್ತಾ ಇರ್ಬೋದು, ಕೆಲವರು ಕೆಲವರು ಜೀಸಸ್ ಕ್ರೈಸ್ಟನನ್ನು ಅಲ್ಲಾನನ್ನು ಆರಾಧಿಸ್ತಕ್ಕಂಥದ್ದು ಇರ್ಬೋದು. ನಾರಾಯಣಾಯತಿ ಅಂತಂದಾಗ ಆ ಒಂದು ದೇವರನ್ನು ಮನಸ್ಸಿನಲ್ಲಿ ಭಾವಿಸಿಕೊಂಡು ಸಮರ್ಪಯಾಮಿ, ಎಲ್ಲವನ್ನ ನಾನು ಸಮರ್ಪಿಸ್ತಾ ಇದ್ದೇನೆ. ಸಮರ್ಪಣೆ ಅನ್ನುವಂಥದ್ದು ತುಂಬ ತುಂಬ ಶಕ್ತಿಯುತವಾದಂಥದ್ದು. ಸಮರ್ಪಣೆಯಲ್ಲಿ ಏನು ಭಕ್ತಿಗೆ ಅದಕ್ಕೆ ಸಮರ್ಪಣೆ ಅಂತಲೇ ಹೇಳ್ತಾರೆ ಇನ್ನೊಂದು ವಿಧದಲ್ಲಿ. ಅದಕ್ಕೆ ಈ ಸಮರ್ಪಣೆ ಮಾಡಿದಾಗ ಏನಾಗ್ಬಿಡುತ್ತೆ, ಹೇಳ್ತಾರಲ್ಲ ಅವರು ಶರಣಾಗಿದ್ದಾರೆ. ಹೇಗೆ ಪೊಲೀಸರಿಗೆ ಶರಣಾದಾಗ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ಅವರಿಗೆ ವಿಧಿಸ್ತಕ್ಕಂತಹ ದಂಡಗಳಿರ್ಬೋದು ಅಥವಾ ವಿಧಿಸ್ತಕ್ಕಂತಹ ಯಾವುದೇ ರೀತಿಯ ಅವರಿಗೆ ಶಿಕ್ಷೆಗಳಿರ್ಬೋದು ಕಡಿಮೆ ಆಗುತ್ತೆ. ಅದೇ ರೀತಿ ಶರಣಾಗತಿ ಅಂತಕ್ಕಂಥದ್ದು ಹೇಗೆ ಒಂದು ಕಾನೂನಲ್ಲಿನೂ ಸ್ವಲ್ಪ ಶಿಕ್ಷೆ ಕಡಿಮೆ ಆಗುತ್ತೆ ಅನ್ನುವಂಥ ಹೇಗೆ ಭಾವನೆ ಇದೆಯೋ, ಅದೇ ರೀತಿ ಜೀವನದಲ್ಲಿನೂ ಶರಣಾಗತಿ ಅಂತಕ್ಕಂಥದ್ದು ಅಂದರೆ ಸಮರ್ಪಣೆ ಅಂತಕ್ಕಂಥದ್ದು, ಶರಣಾಗಿರುವಂತಕ್ಕಂಥವ್ರನ್ನ ಸಮರ್ಪ್ ಸಮರ್ಪಣೆಗಾಗಿ ಬಂದಿರತಕ್ಕಂಥವ್ರನ್ನ ಏನು ಮಾಡಬಾರ್ದು, ಅವರಿಗೆ ಬಹಳ ತೊಂದರೆ ಅಥವಾ ಕಷ್ಟವನ್ನು ಅಥವಾ ಹೆಚ್ಚು ಶಿಕ್ಷೆಯನ್ನು ವಿಧಿಸಬಾರ್ದು ಅಂತಿದೆ. ಹಾಗೆಯೇ ಭಗವಂತನಿಗೂ ಸಮರ್ಪಣೆ ಆದಾಗ ಅಂದರೆ ಇವುಗಳನ್ನೆಲ್ಲ ನಾನು ನಿನಗೆ ಸಮರ್ಪಿಸ್ತಾ ಇದ್ದೇನೆ ಅಂತ ಅಂತ ಹೇಳಿದಾಗ ಅಲ್ಲಿ ಏನಾಗುತ್ತೆ, ನಮ್ಮ ಅರ್ಧ ನಾವು ಜಿ ಇವತ್ತು ಮಾಡಿದಂತಹ ಅರ್ಧ ತಪ್ಪುಗಳು ಅಥವಾ ಏನೇ ಇರ್ಬೋದು ನಾವು ಮಾಡಿರ್ತಕ್ಕಂಥದ್ದು ಗೊತ್ತು ಗೊತ್ತಿಲ್ಲದೆಯೋ ಅದು ಏನಾಗುತ್ತೆ, ಕ್ಷಮೆಗೆ ಅರ್ಹವಾಗುತ್ತೆ. ಅದಕ್ಕೆ ಈ ರೀತಿಯಾಗಿ ನಾವು ಈ ಮಂತ್ರವನ್ನು ಪ್ರತಿನಿತ್ಯ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಹೇಳ್ತಕ್ಕಂಥದ್ದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.